ಬರ್ತದೆ. ಇನ್ನು ಎರಡು ವೈರ್ ಇರತಕ್ಕಂಥದ್ದು, ಎಲೆಕ್ಟ್ರಿಕಲ್ ಡೆಟನೇಟರ್ ಬರುತ್ತೆ, ಚಿಕ್ಕ ಕೇಪ್ ಅಂತ ಏನ್ ಕರಿತೀವಿ ಅದು ಬರುತ್ತೆ. ಚಿಕ್ಕ ಚಿಕ್ಕ ಸೆಲ್ ಥರ ಇರುತ್ತೆ.
ಅವನ ಉದ್ದೇಶ ಶಶಿಕಲಾ ಕೊಲ್ಬೇಕು.
ಉದ್ದೇಶ.
ಡೆಟೋನೇಟರ್ ಮಟೀರಿಯಲ್ ಯಾವುದೇ ಮದ್ದು ಪೌಡರ್ ಏನಲ್ಲ ಸರ್?
ಡೆಟೋನೇಟರ್ದಲ್ಲಿ ಒಳಗಡೆ ಇರುತ್ತೆ, ಎಕ್ಸ್ಪ್ಲೋಸಿವ್ ಮೆಟೀರಿಯಲ್ ಇರ್ತದೆ ಒಳಗಡೆ. ಹೊರಗಡೆ ಕೇಪ್ ಇರುತ್ತೆ, ಒಳಗಡೆ ಮಾತ್ರ ಹೈಲಿ ಎಕ್ಸ್ಪ್ಲೋಸಿವ್ ಇರುತ್ತೆ. ಸೊ ಅದನ್ನ ಇನ್ ಕೇಸ್ ಅದು ಅವತ್ತು ಅವ್ರ ಮುಖಕ್ಕೆ ಏನಾದ್ರು ಇಟ್ಕೊಂಡಿದ್ರು, ಮುಖದ ಮುಂದೆ ಇಟ್ಕೊಂಡಿತ್ತು ಅಂದ್ರೆ ತಲೆ ಬ್ಲಾಸ್ಟ್ ಆಗ್ತಕ್ಕಂಥದ್ದು ಎಲ್ಲ ಚಾನ್ಸಸ್ ಕೂಡ ಇತ್ತು.
ಈ ಮೊದಲಿತ್ರ ಅಂದ್ರೆ ಈಗ
ಇದು ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಮತ್ತು ಅವ್ರದ್ದು 2017ದಲ್ಲಿ ಏನು ಅವರು ಹಸ್ಬೆಂಡು ತೀರ್ಕೊಂತಾರೆ, ಮತ್ತು ಅವರು ಇವರೇ ಫೋನ್ ಮಾಡಿದ್ರು ನನಗೆ. ಅವತ್ತಿಂದ ಕೂಡ ನಾವು ಇಲ್ಲಿವರೆಗೂ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಅವ್ರ ಮನೆಗೆ ಎಲ್ಲ ನಾನೇ ಬಂದು ಹೋಗ್ತಿದ್ದೆ. ಅವ್ರಿಗೆ ಮಿಲಿಟರಿ ಕ್ಯಾಂಟೀನಿಗೂ ಕೂಡ ನಾನೇ ಬಂದು ಹೋಗ್ತಿದ್ದೆ ಅಂತ, ಕರ್ಕೊಂಡು ಹೋಗ್ತಿದ್ದೆ ನಂಬುದನ್ನು ಅವನು ತನ್ನ ಹೇಳಿಕೆಯಲ್ಲಿ ಹೇಳಿದ. ಸಂಬಂಧ ಇತ್ತ ಅಂತ ಅವನು ಹೇಳಿಕೆ, ತನ್ನ ಹೇಳಿಕೆಯಲ್ಲಿ ಆರೋಪನ ಹೇಳ್ತಾ ಇದ್ದಾನೆ. ಶಶಿಕಲಾ ಏನು ಹೇಳಿದ್ರು, ನಾವು ನಮ್ಮದು ಹೇಳಿಕೆ ಕೊಡೋಕಲ್ಕ ನಮಗೆ ಅವರು ಇಬ್ಬರು ಕೂಡ ಇಂಡಿಯನ್ ಆರ್ಮಿದಲ್ಲಿ ಅವರು ಪತಿಯವರು ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ತೀರ್ಕೊಂಡ್ಮೇಲೆ ಅವರು ಶಶಿಕಲಾ ಹೇಳಿರ್ತಕ್ಕಂಥದ್ದು, ನಮಗೆ ಏನಾದರೂ ಪಾರ್ಸಲ್ಸ್ ಈ ಡಿಫೆನ್ಸ್ ಕಡೆಯಿಂದನೇ ನಮಗೆ ಕೆಲವು ವರ್ಷಕ್ಕೊಂದ್ಸಲ ಏನಾದರೂ ಪಾರ್ಸಲ್ಲು ಬರ್ತಾ ಇತ್ತು, ಆ ಥರ ಬಂದದ್ದು ಅಂತ ತಿಳ್ಕೊಂಡು ನಾನು ಹೇಳಿದ್ದೇನೆ ಅಂತ ಹೇಳಿದರು. ಸೊ ಅದನ್ನು ನಂತರದಲ್ಲಿ ನಾವು ಮತ್ತೆ ಪುನಃ ಅವ್ರನ್ನ ಎನ್ಕ್ವೈರಿ ಮಾಡಿದಾಗ, ಇಲ್ಲ ನಾನು ಮಾಡಿಲ್ಲ ಅಂತ ಹೇಳಿದರು. ನಂತರದಲ್ಲಿ ನಾವು ವೈಜ್ಞಾನಿಕವಾಗಿ ನಮ್ಮದು ಕಾಲ್ ರೆಕಾರ್ಡ್ಸನ್ನ ನಾವು ಚೆಕ್ ಮಾಡಿದ್ವಿ. ಮತ್ತು ಅಲ್ಲಿ ಲೋಕಲ್ಲು ಮಾಹಿತಿ ತೆಗೆದ್ವಿ, ಏನಾಗಿತ್ತು ಏನಿಲ್ಲ ಅಂತ. ಅಲ್ಲಿ ಮಾಹಿತಿ ತೆಗೆದಾಗ ಇವ್ರ ಮನೆಗೆ ಒಬ್ಬರು ಪುರುಷ ಬಂದು ಹೋಗ್ತದೆ ನಮ್ಮದನ್ನು ಮಾಹಿತಿ ತೆಗೆದ್ವಿ. ಮತ್ತು ಇವರು ಕಂಪ್ಲೇಂಟ್ದಾರನು ಕೂಡ ಯಾರು ಬಂದು ಹೋಗ್ತಿದ್ರು ಏನಿತ್ತು ಅಂಬೋದು ಕೇಳಿದಾಗ ಅವ್ರದ್ದು ಹೆಸರು ಹೇಳಿದರು. ನಂತರದಲ್ಲಿ ನಾವು ಆರೋಪಿತನನ್ನು ವಶಕ್ಕೆ ಪಡ್ಕೊಂಡಿದ್ವಿ. ಮತ್ತು ಒಂದು ವಿಚಾರಣೆಯಲ್ಲಿ ನಾನು ಏನೀಗ ತಮ್ಮಂದು ಹೇಳಿದ್ದೀನಿ ಅದನ್ನೆಲ್ಲದನ್ನು ಕೂಡ ನಾವು ಬಾಯ್ಬಿಟ್ಟಿದ್ದೆ. ಇದು ಬಂದಿದೆ. ಮತ್ತು ಇನ್ನೂ ನಾವು ಈಗ ಅವನ್ನ ಅರೆಸ್ಟ್ ಮಾಡಿದ್ವಿ ಮತ್ತು ಪೊಲೀಸ್ ಕಸ್ಟಡಿಗೆ ತಗೊಂಡ್ವಿ. ಇದರಲ್ಲಿ ಏನಾದರೂ ಯಾರ್ದಾದ್ರೂ ಬೇರೆ ಇತ್ತು, ಡಾಲ್ಫಿನ್ ಇಂಟರ್ನ್ಯಾಷನಲಲ್ಲಿ ಏನಾದರೂ ಇವನಿಗೆ ಬೇರೆದಾದ್ರು ಡೆಟನೇಟರ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಇಲ್ಲಿ ಪಾರ್ಸಲ್ಲು ಅವನೇ ಬಂದಿದ್ದಾನೋ ಅಥವಾ ಬೇರೆ ಯಾರನ್ನಾದರೂ ಕಳಿಸಿದಾನೋ ಅಂಬೋದನ್ನು ನಾವು ತನಿಖೆ ಮಾಡ್ತಾ ಇದ್ದೀವಿ. ಅದೇನಾದರೂ ಕಂಡು ಬಂತಂದ್ರೆ ಅಂತನ್ನೆಲ್ಲರನ್ನೂ ವಶಕ್ಕೆ ಪಡೆದು ಮುಂದಿನ ಕಾನೂನು ಕ್ರಮನ ತಗೊಂತೀವಿ. ಅವನು ಕೆಲಸ ಮಾಡ್ತಾ ಇರ್ತಾನೆ 16 ವರ್ಷದಿಂದನೂ ಅದು ಗ್ರನೈಟ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೊ ಅಲ್ಲಿಂದ ಒಂದು ತಗೊಂಡು ಬಂದಿರತಕ್ಕಂಥದ್ದೆ. ಮತ್ತು ಅವ್ರದ್ದು ಕೂಡ ಈಗ ನೆಗ್ಲಿಜೆನ್ಸ್ ಬರುತ್ತೆ. ಯಾಕಂದ್ರೆ ಪ್ರತಿಯೊಂದು ಇದು ಗ್ರನೈಟ್ ಎಕ್ಸ್ಪ್ಲೋಸಿವ್ ಅವರು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಮತ್ತು ಎಷ್ಟು ಅಂಕೆ ಸಂಖ್ಯೆ ಕೂಡ ಎಲ್ಲಿ ಬಂತು, ಎಲ್ಲಿ ಹೋಯ್ತು, ಎಲ್ಲಿಂದ ತಂದರು, ಅವ್ರದ್ದೇ ಆದ ಒಂದು ಮ್ಯಾಗ್ಝಿನ್ ಇರುತ್ತೆ. ಆ ಮ್ಯಾಗ್ಝಿನ್ದಲ್ಲಿ ಯಾಕೆ ಮಿಸ್ ಆಯಿತು ಇದು, ಯಾಕೆ ಅವರು ಬಂದು ಕಂಪ್ಲೇಂಟ್ ಕೊಡಲಿಲ್ಲ? ಮತ್ತು ಈಗೆಲ್ಲ ವಿಚಾರಣೆಯಲ್ಲಿ ನಾವು ತನಿಖೆ ಮಾಡ್ತೀವಿ. ಅವ್ರದ್ದು ಏನು ಫ್ಯಾಕ್ಟ್ರಿ ತಪ್ಪು ಕಂಡು ಬರುತ್ತೋ ಅವ್ರ ಮೇಲೆ ಕಾನೂನು ಕ್ರಮನ ತಗೊಂತೀವಿ.
ಈಗ 16 ವರ್ಷದಿಂದ ಕೆಲಸ ಮಾಡ್ತಿದ್ದೆ.